ನಾನು ಮಧು, ಬೊಮ್ಮನಹಳ್ಳಿ ಬ್ಲಾಕ್ ಪ್ರೆಸಿಡೆಂಟ್, ಕಾಂಗ್ರೆಸ್ ಕಮಿಟಿಯಿಂದ ಅಧ್ಯಕ್ಷನಾಗಿದ್ದೇನೆ. ತಮ್ಮ ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಾಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. 2026ನೇ ವರ್ಷ ಎಲ್ಲರಿಗೂ ಸಕ್ಸಸ್ಫುಲ್ ಇಯರ್ ಆಗಿರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ಸಮಯದಲ್ಲಿ ಆಶಿಸ್ತಾ ಇದ್ದೇನೆ. ಹಬ್ಬದ ಪ್ರಯುಕ್ತ ನಾವು ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ನಮ್ಮ ಸೀನಿಯರ್ ಲೀಡರ್ಸ್ ಹಾಗೂ ಎಲ್ಲ ಯುವ ಕಾಂಗ್ರೆಸ್, ಎಲ್ಲ ನಮ್ಮ ಸೆಲ್ ಘಟಕದ ಅಧ್ಯಕ್ಷರುಗಳ ಜೊತೆ ಸೇರಿ ನಮ್ಮ ಹುಳಿಮಾವು ವಾರ್ಡ್ ಮನೆ ಮನೆಗೂ ತೆರಳಿ ಪಾಂಪ್ಲೆಟ್ ಹಾಗೂ ಎಳ್ಳು ಬೆಲ್ಲನ ಹಂಚೋ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಸತತ 4 ದಿನಗಳಿಂದ ಹಂಚ್ತಾ ಇದ್ದೇವೆ. ಎಲ್ಲ ನಾವು ಹೋಗಿದ್ದಾಗ ಎಲ್ಲ ಅವರ ಕಂಪ್ಲೇಂಟ್ಸು ಹಾಗೂ ಅಹವಾಲುಗಳನ್ನ ನಮಗೆ ನೀಡ್ತಾ ಇದ್ದಾರೆ. ಇದೇ ರೀತಿ ನಾವು ಮುಂದಿನ ದಿನಗಳಲ್ಲಿ ಅವ್ರಿಗೆ ಸಹಕರಿಸ್ತೇವೆ ಅಂತ ಭರವಸೆ ಕೊಟ್ಟು ಬಂದಿದ್ದೇನೆ. ನಮ್ಮ ಉಮಾಪತಿ ಗೌಡರು ಹಾಗೂ ರಾಮಲಿಂಗಾರೆಡ್ಡಿ ಸಾಹೇಬರು ಇವರ ಸೂಚನೆಯಂತೆ ನಾವು ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಜನರಿಗೂ ನಾವು ಇದೇ ಥರ ಸ್ಪಂದಿಸ್ತೇವೆ ಅಂತ ಈ ಸಮಯದಲ್ಲಿ ತಮ್ಮೆಲ್ಲರಿಗೂ ಹೇಳ್ತೇನೆ. ಒಮ್ಮೆ ಎಲ್ಲ ಈ ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು.